ಗುಮಾಸ್ತ, ಎಣಿಸಲು ಲೆಕ್ಕವಿಲ್ಲದಷ್ಟ ಜಮೀನಿದ್ದ ಈ ನಾಡುಗೋಡನೆಂಬ ಸಿಂಹಕ್ಕೆ ಇಳಿಯಲು ಹೊಲ ಈ ಗೇಣು ಹೊಲ ಇಲ್ಲದ ಇಲ್ಲಿ ಮೊನ್ನೆ ನಡೆದ ಪಂಚಾಯತಿ ಕಟ್ಟಿಯಲ್ಲಿ ತನ್ನ ವಿರುದ್ಧ ತಲೆ ಎತ್ತಿ ಮಾತನಾಡಿದ ಈ ಬಡಕುನ್ನಿಗೆ ಯಾವ ಶಿಕ್ಷೆ ಕೊಡಬೇಕು ಹೇಳು ಗುಮಾಸ್ತ.
ಗೌಡ್ರ, ಈ ವಾಲಿಕಾರ ಮಗನ್ ಸೊಕ್ಕ ಈ ಊರಾಗ ಅಷ್ಟ ಅಲ್ರಿ, ಸುತ್ತು ಏಳು ಹೊಳೆ ಸಾಲಿನಾಗ ಈ ಮಗನ್ ಸೊಕ್ಕನ ಬಾಳ ಐತಿ. ಇವತ್ ಈ ಪ್ರಾಣಿನ ಬಲಿ ತೊಗೊಂಬಿಡಮ್ರಿ ಗೌಡ್ರ.
ಗುಮಾಸ್ತ, ನನ್ನ ಪವರ್ ಎಂತದು ಎನ್ನುವುದು ಈ ಬಡಕುನ್ನಿಗೆ ಗೊತ್ತಿಲ್ಲ. ನಾನು ಚಿಟಿಕೆ ಹಾಕಿದರೆ ಸಾಕು, ಸಾವಿರಾರು ಮಂದಿ ಊರಿಗೆ ಮಿಕ್ಕಿದವರು ಬಂದು ನಿಲ್ತಾರೆ ನನ್ನ ಮುಂದೆ.
ಲೇ ನಾಡುಗೋಡ, ನೀನು ನಿಜವಾಗಿ ದೊಡ್ಡವರ ರಕ್ತಕ್ಕೆ ಹುಟ್ಟಿದವನಾಗಿದ್ದರೆ ನೀನು ಕೈಯಲ್ಲಿ ಬಳೆ ತೊಡುವರ ಕೆಲಸ ಮಾಡಿದೆಯಲ್ಲ, ಅಂದ ಮೇಲೆ ನಿನ್ನ ತಂದೆಗೆ ಹುಟ್ಟಿದವನಲ್ಲ. ನಿನ್ನ ಮನೆಯ ಕೆಲಸಕ್ಕೆ ಬರುವ ಸಾವಿರಾರು ಆಳಿನ ರಕ್ತಕ್ಕೆ ಹುಟ್ಟಿದಾಗಲೇ ಈ ತರ ಕೈಲಾಗದ ಹೇಡಿ ಕೆಲಸ ಮಾಡಿದ್ದೀಯಾ ಗೌಡ?
ಎಲೇ ಕೀಳು ಜಾತಿಯ ಕೊಲ್ಲಿ,
ಕಿರುಚಬೇಡುವ ಮಂಗ್ಯಾನ ಮಗನ, ಮೋಸದಿಂದ ಈ ಸಿಂಧೂರನೆಂಬ ರಣಧೀರನಿಗೆ ನಿನ್ನ ಕೈ ಚೀಲಗಳಿಂದ ನನ್ನನ್ನು ಎಳೆದುಕೊಂಡು ತಂದು ಕಂಬಕ್ಕೆ ಕಟ್ಟಿಸಿ ಸೂರತನದ ಮಾತುಗಾಡುವ ಸೊಕ್ಕಿರದನಿ ಕಡೆ ಎದೆ ಗುಂಡಿಗೆ ಗಟ್ಟಿ ಇದ್ದರೆ ಕಟ್ಟಿಸಿದ ಕರಗಳನ್ನು ಬಿಚ್ಚಿಸಿ ನೋಡು, ನನ್ನೊಂದಿಗೆ ಹೋರಾಟ ಮಾಡು, ತಿಳಿಯುತ್ತದೆ ನಿನ್ನ ಮೋಸದ ಬಣ್ಣ.
ಸಿಂಧೂರನೆಂಬ ರಣಧೀರ. ಎಲೇ ಬಡವ, ಬೀದಿಯಲ್ಲಿ ಭಿಕ್ಷೆ ಬೇಡಿ ಹೊಟ್ಟಿ ತುಂಬಿಸಿಕೊಂಡ ತಿರುಕ, ನಿನ್ನಂತ ಸಾವಿರಾರು ರಣಧೀರರನ್ನು ಭೇಟಿಯಾಡಿ ಲಂಕಕ್ಕೆ ಕಳಿಸಿದ ಗೌಡ್ಕಿಯ ಸಿಂಹದ ಮರಿ ನಾನು. ಈ ನಾಡಗೌಡನಿಗೆ ಬಿಂಕದ ಮಾತುಗಳನ್ನು ಆಡ್ತೀಯ ಕತ್ತಿಯ ಮಗನ. ನನ್ನ ಚಕ್ರವಿಗದ ಚಕ್ರಕೋಟಿಯಲ್ಲಿ ಸಿಲುಕಿ ಕುಡಿಲಾಕೆ ಹನಿ ನೀರು ಕೊಡದೆ ಜೀವಂತ ಸಮಾಧಿ ಮಾಡಿದ ಗೌಡ್ಕಿಯ ಸಿಂಹದ ಮರಿ ನಾನು.
ನಾಡಗೋಡ, ನೀನು ರಚಿಸಿದ ಚಕ್ರ ಕೋಟೆಯಲ್ಲಿ ಸಿಲುಕಿ ಸಾಯಲು ನಾನೇನು ನರ ಕಳೆದುಕೊಂಡಿರುವ ನಪುಸಕನಲ್ಲ. ನೀನು ಹೆಡೆದ ಚಕ್ರ ಬಲೆಯನ್ನು ನನ್ನ ತಾಕತ್ತಿನಿಂದ ಹರಿದುಕೊಂಡು ಬಂದು ನಿಮ್ಮಂತ ಬಂಡ ಪುಂಡರ ತಾಗಡ ರುಂಡವನ್ನು ಚಂಡಾಡಿ ಮುಕ್ತಿಯ ದಾರಿ ತೋರಿಸುವ ಮೂರು ಲೋಕದ ಗಂಡ ಅರ್ಜುನ, ಅರ್ಥಾರ್ಥ ವೀರ ಲಕ್ಷ್ಮಣ ಸಿಂಧೂರ ಹುಲಿ.
ವೀರ ಸಿಂಧೂರ ಲಕ್ಷ್ಮಣ ಬ್ರಿಟಿಷರಿಗೆ ಚಳ್ಳಿ ಹಣ್ಣು ತಿನ್ನಿಸಿ ಕೆಲಸಕ್ಕೆ ಬಾರದ ನಾಯಿಗಳನ್ನ ಕತ್ತರಿಸಿದ ಸೂರ ಸರ್ದಾರ. ಆ ನಿನ್ನ ಸಿಂಧೂರ ಲಕ್ಷ್ಮಣದ ಕತೆ ಏನಾಯ್ತು ಕೂಸೆ?
ಕೂಸು ನಾನಲ್ಲ, ದಿನಾಲು ಹತ್ತಾರು ಬಡ ಜನರ ಗೋಣು ಮುರಿದು ಅವರ ಸಮಾಧಿ ಮೇಲೆ ಅರಮನೆಯನ್ನು ಕಟ್ಟಿಸಿ ಅರಸುನಂತೆ ಅರಸುನಾಗಿ ಮೆರೆಯವರನ್ನು ಮರ್ದನ ಮಾಡಲು ಹುಟ್ಟಿ ಬಂದ ಜಗದೇಕ ವೀರ ನಾನು.
ಜಗದ ಕವೀರ. ಹೇ ಎಲೆ, ತುತ್ತು ಕೂಳಿಗಾಗಿ ಬೀದಿಯಲ್ಲಿ ಭಿಕ್ಷೆ ಬೇಡಿ ಹೊಟ್ಟೆಯ ತುಂಬಿಸಿಕೊಂಡ ತಿರುಕ, ನಿನ್ನ ಪ್ರಾಣ ಪಕ್ಷಿ ಈಗ ಹಾರುತ್ತೋ ಇನ್ನು ಐದು ನಿಮಿಷದಲ್ಲಿ ಕೈಲಾಸ ಕಾಣುತ್ತದೋ ಗೊತ್ತಿಲ್ಲ. ಈ ನಾಡುಗೋಡನಿಗೆ ಬಿಂಕದ ಮಾತುಗಳನ್ನು ಆಡ್ತೀಯ ಕತ್ತಿಯ ಮಗನೇ.
ಲೇನಾಡುಗೋಡ, ಸತ್ಯಕ್ಕೆ ಧರ್ಮಕ್ಕೆ ಹೋರಾಟ ಮಾಡೋರು ಎಂದೂ ಪ್ರಾಣಕ್ಕೆ ಅಂಜುವುದಿಲ್ಲ. ನನ್ನನ್ನು ಕಟ್ಟಿ ಹಾಕಿದ ಮಾತ್ರಕ್ಕೆ ನಿನ್ನನ್ನು ಚಟ್ಟ ಕಟ್ಟಿಸಲು ಸಾಧ್ಯವಿಲ್ಲ ಎಂದು ತಿಳಿದುಕೊಳ್ಳಬೇಡ. ಈ ಧರ್ಮದ ನಾಡಿನಲ್ಲಿ ಅನ್ಯಾಯ ಎಂಬ ಅಣತೆಯಲ್ಲಿ ಮೋಸ ಎಂಬ ಬತ್ತಿಯನ್ನು ಹೊಸದಾಕಿ, ಸ್ವಾರ್ಥ ಎಂಬ ಕಡ್ಡಿಯಿಂದ ಬೆಂಕಿ ಹಚ್ಚಿ, ಕರ್ಮದ ದೀವಿಗೆಯನ್ನು ಹಚ್ಚಿ ಮಹಾನ್ ಧರ್ಮದ ದೊರೆಯಂತೆ ಮೆರೆಯುತ್ತಿರುವೆಲ್ಲ ಮೆರಿ.
ಅದರಂತೆ ನಿನ್ನ ಮರಣ ಸಮೀಪ ಬಂದಿದೆ. ಅದಕ್ಕಾಗಿ ನೀನು ಉಪ್ಪು ಉಪ್ಪು ಇಲ್ಲದಂತೆ ಉರಿಯುತ್ತಿರುವಲ್ಲ, ಉರಿ.
ಮರಣವನ್ನೇ ಮುಕ್ ಗೆದ್ದು ಬಂದ ಮುಕ್ಕೊಟ್ಟಿ ಮುಕ್ಕಣ್ಣ ನಾನು. ನನ್ನಂತ ನನ್ನಂತವರ ಮುಂದೆ ನಿಮ್ಮಂತ ಪುಂಡನ ಆಟ ಏನು ನಡೆಯುವುದಿಲ್ಲ. ಎಲೆ ಬಸ್ಯ, ಇನ್ನೊಂದು ನಾಲ್ಕು ಚಾಟಿ ಇದ್ರಲ್ಲ ಈ ಬಡ ಕೋಣಕ್ಕೆ.
ನಾಡುಗೋಡ, ಇವನೊಬ್ನೇ ಅಲ್ಲ, ನೀನು ಸಾಕಿದ ಸಾಕಿದ ಸಾವಿರಾರು ನಾಯಿಗಳಿಂದ ಚಾಟಿ ಏಟು ಹಾಕಿಸಿದರು ಈ ದೇಹ ನಡುಗುವುದಿಲ್ಲ. ಯಾಕೆ ಗೊತ್ತಾ? ಇದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸಿಡಿದೆದ್ದ ಮಗ ಸಿಂಧೂರ ಹುಲಿ. ನಾನು ಬಡವರನ್ನು ಬಡಿದು ತಿನ್ನುವ ದುಷ್ಟ ದಣಿಕರನ್ನು ಮಟ್ಟ ಹಾಕಲು ಸಾಕ್ಷಾತ್ ಶ್ರೀ ಅಡಿವೇಶ್ವರನೇ ಆಶೀರ್ವಾದ ಮಾಡಿ ಕಳಿಸಿದಾನೆ ಈ ಪುಂಡವಲಿಯನ್ನು ಈ ಭೂಮಿಗೆ.
ಪುಂಡ ಏಯ್! ನಿನ್ನಂತ ಪುಂಡತನದ ಹುಲಿಗಳ ಶೂರತನದ ನರಕತ್ತರಿಸಿದ ಸಿಂಹದ ಗೌಡಿಕೆಯ ಮರಿ ನಾನು.
ದನ್ಯಾರ, ಯಾಕ ಗ್ವಾಡಿ ಗುದ್ದಿ ಮೈ ಬ್ಯಾನ್ ಮಾಡ್ಕೋತೀರಿ? ನಿಮ್ ಬಂದೂಕ್ನ್ಯಾನ ಗುಂಡು ಹೊಡೆದು ಈ ಸಿಂಧೂರ್ನ ಸಾಯಿಸಿ ಬಿಡ್ರಿ ಗೌಡ್ರ.
ಗುಮಾಸ್ತ, ಇವನಿಗೆ ಗುಂಡು ಹಾಕಿ ಸಾಯಿಸುವುದು ಕ್ಷಣ ಮಾತ್ರ ಆಗುತ್ತದೆ. ಆದರೆ ಈ ಮಗ ಹಾಗೆ ಸಾಯಬಾರದು. ನಿಮಿಷ ನಿಮಿಷಕ್ಕೂ ಅನ್ನ ನೀರು ಎಂದು ನರಳಿ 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 ಸಾಯಬೇಕು. ಇಲೇ ಬಸ್ಯ, ಇವನ ಪ್ರಾಣ ಪಕ್ಷಿ ಹಾರುವರೆಗೆ ಅದರ ಹೊಡೆದು ಯಾವ ಒಂದು ತಿಪ್ಪಿನಲ್ಲಿ ಮುಚ್ಚಿ ಹಾಕಿ ಬನ್ನಿ.